ಆ ದೇವರು ಕೆಲವೊಂದ್ಸಲ ಯಾರನ್ನಾದ್ರೂ ನಮ್ಮ ಲೈಫಿಂದ ಸಪರೇಟ್ ಮಾಡ್ತಿದ್ದಾನೆ ಅಂದ್ರೆ ಅದರ ಹಿಂದೆ ಒಂದು ಬಲವಾದ ಕಾರಣ ಇದ್ದೇ ಇರುತ್ತೆ. ನೀವು ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ, ಆ ದೇವರು ಇದ್ದಕ್ಕಿದ್ದಾಗೆ ಅವರನ್ನ ನನ್ನ ಲೈಫಿಂದ ಯಾಕೆ ದೂರ ಮಾಡ್ದ ಅಂತ? ಒಂದು ಕಾಲದಲ್ಲಿ ನಿಮಗೆ ಎಲ್ಲಾನೂ ಆಗಿದ್ದ ವ್ಯಕ್ತಿ ಇದ್ದಕ್ಕಿದ್ದಾಗೆ ಅಪರಿಚಿತ ಆಗ್ತಾನೆ, ಯಾಕೆ? ಒಂದು ಕಾಲದಲ್ಲಿ ನಿಮ್ಮ ಜೀವನಕ್ಕೆ ಒಂದು ಅರ್ಥ ನೀಡಿದ್ದ ಸಂಬಂಧ ಈಗ ಕ್ಲೋಸ್ ಆಗಿರೋ ಚಾಪ್ಟರ್ ರೀತಿ ಕಾಣಿಸ್ತಿದೆ, ಯಾಕೆ? ತುಂಬ ನೋವಾಗತ್ತೆ ಅಲ್ವಾ? ಅಳ್ತೀರಾ, ಪ್ರಶ್ನೆ ಮಾಡ್ತೀರಾ, ಮತ್ತೆ ಮತ್ತೆ ನೆನ್ಪು ಮಾಡ್ಕೋತೀರಾ, ಮತ್ತೆ ಕೇಳ್ತೀರಾ, ದೇವ್ರೆ, ಅವರು ನನ್ನಿಂದ ದೂರ ಹೋಗೋದಕ್ಕೆ ನೀನು ಯಾಕೆ ಬಿಟ್ಟೆ? ನಾನು ತುಂಬ ಆಳವಾಗಿ ಪ್ರೀತಿಸಿದ್ದ ವ್ಯಕ್ತಿನ ಕಳ್ಕೊಳ್ಳೋದಕ್ಕೆ ನೀನು ಯಾಕೆ ಬಿಟ್ಟೆ ಅಂತ. ಆದರೆ ಇವತ್ತು ನಾನು ನಿಮಗೆ ಒಂದು ವಿಷಯ ಹೇಳ್ತೀನಿ. ದೈವಿಕ ಕಾರಣ ಇಲ್ಲದೆ ಆ ದೇವರು ಯಾವತ್ತಿಗೂ ಯಾರನ್ನು ನಿಮ್ಮ ಜೀವನದಿಂದ ತೆಗೆದಾಕಲ್ಲ. ಕೆಲವೊಮ್ಮೆ ಅವನು ಮಾಡೋ ಸಪರೇಷನ್ ರಿಜೆಕ್ಷನ್ ಅಲ್ಲ, ರೀಡೈರೆಕ್ಷನ್. ಕೆಲವೊಮ್ಮೆ ಅವನ ಮೌನ ಪನಿಷ್ಮೆಂಟ್ ಅಲ್ಲ, it's protection. ಕೆಲವೊಮ್ಮೆ ನೀವು ಅಳ್ತಾ ಇರೋ ಅಂತ್ಯ ನಿಮ್ಮ ದೊಡ್ಡ ಟ್ರಾನ್ಸ್ಫಾರ್ಮೇಷನ್ನ ಆರಂಭ. Number 1, the pain of separation. ದೇವರು ನಿಮ್ಮನ್ನ ಯಾರಿಂದನಾದರೂ ಸಪರೇಟ್ ಮಾಡಬೇಕು ಅಂದರೆ ಇದ್ದಕ್ಕಿದ್ದಾಗೆ ಮಾಡಲ್ಲ. ಅವನು ಮೊದಲು ನಿಮಗೆ ಚಿಹ್ನೆಗಳನ್ನು ಕೊಡ್ತಾನೆ, ಲೈಕ್ ಸೈಲೆನ್ಸ್, ಡಿಸ್ಟೆನ್ಸ್, ಆರ್ಗ್ಯುಮೆಂಟ್ಸ್ ಮತ್ತು ಎಮೋಷ್ನಲ್ ಡಿಸ್ಕನೆಕ್ಟ್. ಮೊದಲಿಗೆ ನೀವವರನ್ನು ಉಳಿಸ್ಕೊಳ್ಳೋದಕ್ಕೆ ಫೈಟ್ ಮಾಡ್ತೀರ, ಅವರಿಗೋಸ್ಕರ ತಲೆ ಬಾಗ್ತೀರ, ನಿಮ್ದಲ್ದೇ ಇರೋ ತಪ್ಪುಗಳಿಗೆ ಕ್ಷಮೆ ಕೇಳ್ತೀರ, ಮತ್ತೆ ಯೋಚನೆ ಮಾಡ್ತೀರಾ, ಮೇ ಬಿ ಇನ್ನೊಂದು ಸ್ವಲ್ಪ ಕಷ್ಟಪಟ್ಟು ಟ್ರೈ ಮಾಡಿದ್ರೆ ಮತ್ತೆ ವರ್ಕ್ ಆಗ್ಬೋದು ಅಂತ. ಆದರೆ ಸತ್ಯ ಏನು ಗೊತ್ತಾ? ಆ ದೇವರು ಯಾರಿಂದ ನಿಮ್ಮನ್ನ ಮುಕ್ತಗೊಳಿಸೋದಕ್ಕೆ ಪ್ರಯತ್ನ ಪಡ್ತಿದಾನೋ ಅವರನ್ನ ನೀವು ಬಲವಂತವಾಗಿ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಕೆಲವರು ನಿಮ್ಮ ಜೀವನಕ್ಕೆ ಪಾಠಗಳಾಗಿ ಬರ್ತಾರೆ, ಲೈಫ್ ಲಾಂಗ್ ಕಂಪ್ಯಾನಿಯನ್ಸ್ ಆಗಲ್ಲ. ಅವರು ನಿಮ್ಮೊಳಗಡೆ ಏನೋ ಒಂದನ್ನು ಜಾಗೃತಗೊಳಿಸೋದಕ್ಕೆ, ನಿಮಗೆ ಶಕ್ತಿ, ಸ್ವಾಭಿಮಾನ ಅಥವಾ ಪ್ರೀತಿ ಕಲಿಸೋದಕ್ಕೆ ಬರ್ತಾರೆ. ಮತ್ತೆ ಆ ಉದ್ದೇಶ ಈಡೇರಿದ ನಂತರ ಆ ಕನೆಕ್ಷನ್ ಫೇಡ್ ಆಗುತ್ತೆ. ಮತ್ತೆ ಆ ದೇವರು ಈಗಾಗಲೇ ಕೊನೆಗಾಣಿಸ್ಬೇಕು ಅಂತ ನಿರ್ಧಾರ ಮಾಡಿರೋದನ್ನ ನೀವೆಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ಅದನ್ನು ತಪ್ಸೋಕೆ ಸಾಧ್ಯ ಇಲ್ಲ. ನೋಡಿ, ದೇವರು ತೆಗೆದಾಕ್ಬೇಕು ಅಂತ ಪ್ರಯತ್ನ ಮಾಡ್ತಿರೋದನ್ನ ನೀವು ಹಿಡ್ದಿಟ್ಕೊಂಡಾಗ ನಿಮ್ಮ ಸ್ವಂತ ಹೀಲಿಂಗ್ನ ನೀವೇ ವಿಳಂಬ ಮಾಡ್ತಿದ್ದೀರ. ಋತು ಬದಲಾಗಿ ಮರದಿಂದ ಬಿದ್ದಿರೋ ಒಂದು ಎಲೆನ ಮತ್ತೆ ಮರಕ್ಕೆ ಅಂಟ್ಸೋದಕ್ಕೆ ಪ್ರಯತ್ನ ಮಾಡೋ ರೀತಿ.
ಇನ್ಮುಂದೆ ಅದು ಅಲ್ಲಿಗೆ ಸೇರಿದ್ದಲ್ಲ. ಅದಕ್ಕೆ ಅದರದೇ ಆದ ಋತು ಇತ್ತು, ಅದಕ್ಕೆ ಅದರದೇ ಆದ ಸೌಂದರ್ಯ ಇತ್ತು. ಆದರೆ ಅದು ಬೀಳೋ ಸಮಯ. ಮತ್ತೆ ನೀವು ಫೈನಲಿ ಅದನ್ನು ಬಿಟ್ಕೊಟ್ಟಾಗ ಅದು ನಷ್ಟ ಅಲ್ಲ ಅನ್ನೋದನ್ನು ತಿಳ್ಕೊತೀರ. ಅದು ಒಂದು ದೈವಿಕ ಜೋಡಣೆಯಾಗಿತ್ತು. Number 2, God's hidden reasons. ದೇವರು ಯಾರಿಂದನಾದರೂ ನಿಮ್ಮನ್ನು ಸಪ್ರೇಟ್ ಮಾಡಿದಾಗ ಅದು ಯಾವತ್ತಿಗೂ ಕೂಡ ನಿಮಗೆ ಹರ್ಟ್ ಮಾಡಬೇಕು ಅಂತ ಬಯಸಲ್ಲ. ಯಾಕಂದರೆ ಅವನು ನಿಮ್ಮನ್ನು ನೀವಿನ್ನೂ ನೋಡೋಕ್ಕಾಗದೇ ಇರೋ ಯಾವುದೋ ಒಂದು ವಿಷಯದಿಂದ ರಕ್ಷಣೆ ಮಾಡ್ತಿದ್ದಾನೆ. ಬಹುಶಃ ಆ ವ್ಯಕ್ತಿ ನಿಮ್ಮ ಬೆಳವಣಿಗೆನ ತಡೀತಾ ಇರ್ಬೋದು. ಬಹುಶಃ ಅವರು ನಿಮ್ಮನ್ನ ನಿಮ್ಮ ಉದ್ದೇಶದಿಂದ ದೂರ ಎಳೀತಾ ಇರ್ಬೋದು. ಬಹುಶಃ ಅವರ ಹೃದಯ ನಿಮಗಾಗಿ ಪ್ಯೂರ್ ಆಗಿಲ್ಲದೆ ಇರ್ಬೋದು. ಆದರೆ ನಿಮ್ಮ ಕೈಯಲ್ಲಿ ಅದನ್ನೆಲ್ಲ ನೋಡೋಕೆ ಸಾಧ್ಯ ಆಗ್ತಿಲ್ಲ. ಯಾಕಂದರೆ ಪ್ರೀತಿ ನಿಮ್ಮನ್ನ ಕುರುಡರನ್ನಾಗಿ ಮಾಡಿರೋದ್ರಿಂದ. ನೀವು ಶಾಂತಿಗೋಸ್ಕರ ಪ್ರಾರ್ಥನೆ ಮಾಡ್ತಿದ್ರಿ, ಆದರೆ ಅವ್ರು ಸುತ್ತ ಇರೋವಾಗ ಆ ಶಾಂತಿ ಬರೋದಕ್ಕೆ ಸಾಧ್ಯ ಇಲ್ಲ. ನೀವು ಕ್ಲಾರಿಟಿಗೋಸ್ಕರ ಪ್ರಾರ್ಥನೆ ಮಾಡ್ತಿದ್ರಿ, ಆದರೆ ಅವರ ಪ್ರೆಸೆನ್ಸ್ ನಿಮ್ಮ ಹೃದಯನ ಕನ್ಫ್ಯೂಸ್ ಮಾಡ್ತಾನೆ ಇತ್ತು. ಹಾಗಾಗಿ ನಿಮ್ಮ ಕೈಯಲ್ಲಿ ಮಾಡೋಕ್ಕಾಗದೇ ಇರೋದನ್ನ ಆ ದೇವರು ಕೊನೆ ಮಾಡ್ದ. ಅವನು ಅವರನ್ನ ದೂರ ಹೋಗೋ ರೀತಿ ಮಾಡ್ದ, ಅಂತರ ಸೃಷ್ಟಿ ಮಾಡ್ದ. ಅವನು ಬಾಗ್ಲು ಮುಚ್ಚಿದ್ದು ನಿಮ್ಮನ್ನ ಪನಿಷ್ ಮಾಡೋದಕ್ಕಲ್ಲ, ಬದಲಾಗಿ ನಿಮ್ಮನ್ನ ಬ್ರೇಕ್ ಮಾಡೋ ಅಂಥ ಭವಿಷ್ಯದಿಂದ ರಕ್ಷಣೆ ಮಾಡೋದಕ್ಕೆ. ನಾನು ಅವರನ್ನ ಕಳ್ಕೊಂಡಿದ್ದೆ ನನ್ನ ಕಥೆಯ ಅಂತ್ಯ ಅಂತ ನೀವನ್ಕೊಂಡಿದ್ದೀರ. ಆದರೆ ರಿಯಾಲಿಟಿಲಿ ಅದು ನಿಮ್ಮ ದೈವಿಕ ಪ್ರಯಾಣದ ಆರಂಭ ಆಗಿತ್ತು. The beginning of your divine journey. Number 3, the purpose of separation. ಪ್ರತಿಯೊಂದು ಸಪರೇಷನ್ ಹಿಂದೆ ಒಂದು ಸಂದೇಶ ಇರುತ್ತೆ. ಶಾಂತಿ ಅನ್ನೋದು ಹೇಗಿರುತ್ತೆ ಅನ್ನೋದನ್ನು ಬಹಿರಂಗಪಡಿಸೋದಕ್ಕೆ ದೇವರು ನೋವನ್ನು ಬಳಸ್ತಾನೆ. ಹೊಸ ಆರಂಭಗಳಿಗೆ ಅವಕಾಶ ಮಾಡಿಕೊಡೋದಕ್ಕೆ ಅವನು ಅಂತ್ಯಗಳನ್ನು ಬಳಸ್ತಾನೆ. ಕೆಲವೊಮ್ಮೆ ನಿಮ್ಮನ್ನ ಅವನಿಗೆ ಹತ್ರ ಮಾಡ್ಕೊಳ್ಳೋದಕ್ಕೆ ಯಾರಿಂದನಾದರೂ ನಿಮ್ಮನ್ನ ಬೇರ್ಪಡಿಸ್ತಾನೆ. ಯಾಕಂದ್ರೆ ಅವನಿಗೆ ಗೊತ್ತಿದೆ, ನಿಮ್ಮ ಹಾರ್ಟ್ ಬ್ರೇಕ್ ಆದಾಗ ನೀವು ಫೈನಲಿ ನಿಮ್ಮ ಮುಖನ ಮೇಲೆತ್ತುತ್ತೀರಾ ಅಂತ. ಹೆಚ್ಚು ಪ್ರಾರ್ಥನೆ ಮಾಡ್ತೀರ, ಇನ್ನು ಹೆಚ್ಚಿದನ್ನ ಹುಡುಕ್ತೀರ. ಜನರ ಪ್ರೀತಿ ಕಡಿಮೆ ಆಗ್ಬೋದು, ಆದರೆ ದೇವರ ಪ್ರೀತಿ ಯಾವತ್ತಿಗೂ ಕಡಿಮೆ ಆಗಲ್ಲ ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತೀರ. ಮತ್ತೆ ಆ ನೋವಿನ ಮೂಲಕ ನಿಮ್ಮ ಆತ್ಮ ರೂಪಾಂತರಗೊಳ್ಳೋದಕ್ಕೆ ಪ್ರಾರಂಭ ಮಾಡುತ್ತೆ. ನಮ್ಮ ಜೀವನಕ್ಕೆ ಬರೋರೆಲ್ಲ ನಮ್ಮ ಜೊತೆ ಶಾಶ್ವತವಾಗಿರೋದಕ್ಕೋಸ್ಕರನೇ ಬಂದಿರಲ್ಲ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡ್ತೀರ. ಕೆಲವೊಬ್ಬರು ಕೇವಲ ಒಂದು ಚಾಪ್ಟರ್ ಆಗಿದ್ರೆ, ಇನ್ನು ಕೆಲವರು ಇಡೀ ಪುಸ್ತಕ ಆಗಿರ್ತಾರೆ. ಆದರೆ ಒಬ್ಬ ರಾಂಗ್ ಪರ್ಸನ್ ಹೊರಟೋದಾಗ ಫೈನಲಿ ಒಬ್ಬ ರೈಟ್ ಪರ್ಸನ್ ಪ್ರವೇಶ ಮಾಡೋದಕ್ಕೆ ಜಾಗ ಇರುತ್ತೆ. ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ, ಆ ದೇವರು ನಿಮಗೆ ಬೆಟರ್ ಆಗಿರೋದನ್ನು ಕೊಡದೆ ಯಾವತ್ತಿಗೂ ಯಾವುದನ್ನು ನಿಮ್ಮಿಂದ ತಗೊಂಡು ಹೋಗಲ್ಲ. ಇನ್ನಷ್ಟು ಶುದ್ಧವಾಗಿರೋ, ನಿಮ್ಮ ಡೆಸ್ಟಿನಿಗೆ ತಕ್ಕ ಹಾಗೆ ಅಲೈನ್ ಆಗಿರೋ ಅಂಥದ್ದು.
ತುಂಬ ದಿನ ಕಾಯ್ಬೇಕಾಗಿ ಬರ್ಬೋದು, ಒಂಟಿತನ ನೋವುಂಟು ಮಾಡ್ಬೋದು. ಆದರೆ ಸಪರೇಷನ್ನ ನಂತರ ಬರೋ ಆಶೀರ್ವಾದ ನೀವು ಸುರಿಸೋ ಪ್ರತಿಯೊಂದು ಕಣ್ಣೀರಿನ ಹನಿಗೂ ಧನ್ಯವಾದ ಹೇಳೋ ರೀತಿ ಮಾಡುತ್ತೆ. Number 4, the lesson hidden in the goodbye. Separation ನಮಗೆ ಏನು ಕಲಿಸುತ್ತೆ? ನಮ್ಮ ಲೈಫ್ಗೆ ಬರೋ ಎಲ್ಲರೂ ಕೂಡ ಅಲ್ಲೇ ಉಳ್ಕೊಳ್ಳೋದಕ್ಕೋಸ್ಕರ ಬರಲ್ಲ. ಕೆಲವರು ಆ ದೇವರು ನಿಮ್ಮನ್ನ ಎಲ್ಲಿರಿಸ್ಬೇಕು ಅಂತ ಬಯಸ್ತಾನೋ ಅಲ್ಲಿ ಕರ್ಕೊಂಡು ಹೋಗೋದಕ್ಕೆ ಕೇವಲ ಸೇತುವೆಗಳಾಗಿ ಬರ್ತಾರೆ. ಒಂದು ಸಲ ದಾಟದ್ಮೇಲೆ ನೀವು ಹಿಂತಿರುಗಲ್ಲ. ಪ್ರೀತಿ ಅಂದರೆ ಯಾವಾಗಲೂ ಹಿಡ್ದಿಟ್ಕೊಳ್ಳೋದು ಅಂತಲ್ಲ. ಕೆಲವೊಮ್ಮೆ ಪ್ರೀತಿಯ ಶ್ರೇಷ್ಠ ಕ್ರಿಯೆ ಅಂದರೆ ಅವರನ್ನ ಹೋಗೋಕ್ ಬಿಟ್ಬಿಡೋದು. ಅವರನ್ನ ಹೋಗೋಕ್ ಬಿಡೋದ್ರಿಂದ ಅವರು ಬೆಳಿಬೋದು, ನೀವು ಕೂಡ ಬೆಳಿಬೋದು. ಆ ನೋವು ನಿಮ್ಮ ವಿಷನ್ನ ಪ್ಯೂರಿಫೈ ಮಾಡುತ್ತೆ. ನಿಮ್ಮ ಹಾರ್ಟ್ ಬ್ರೇಕ್ ಆದಾಗ ನಿಮ್ಮ ಕಣ್ಣುಗಳು ತೆರೆದುಕೊಳ್ತವೆ. ನಿಮ್ಮನ್ನ ನಿಜವಾಗ್ಲೂ ಯಾರು ಪ್ರೀತಿಸ್ತಾರೆ, ಯಾರು ನಿಮ್ಮ ಕಲ್ಪನೆಗಳನ್ನ ಮಾತ್ರ ಪ್ರೀತಿಸ್ತಾರೆ ಅನ್ನೋದನ್ನ ನೀವು ನೋಡೋದಕ್ಕೆ ಪ್ರಾರಂಭ ಮಾಡ್ತೀರ. ದೇವರು ಉನ್ನತಿಗಿಂತ ಮೊದಲು ಗೊಂದಲಗಳನ್ನ ತೆಗೆದಾಕ್ತಾನೆ. ಅವನು ನಿಮ್ಮನ್ನ ಆಶೀರ್ವದಿಸೋ ಮೊದಲು ಅವನು ನಿಮ್ಮ ಮಾರ್ಗಗಳನ್ನ ಕ್ಲಿಯರ್ ಮಾಡ್ತಾನೆ. ನೀವು ಎದ್ದು ನಿಂತ ನಂತರ ನಿಮ್ಮ ಬೆಳಕನ್ನ ಹೀರೋ ಜನರನ್ನ ತೆಗೆದಾಕ್ತಾನೆ. ಹಾಗಾಗಿ ಅವ್ರು ಯಾಕೆ ಹೊರಟೋದ್ರು ಅಂತ ಕೇಳೋ ಬದಲು ಇದರ ಮೂಲಕ ಆ ದೇವರು ನನಗೆ ಏನು ಕಲ್ಸೋಕ್ ಬಯಸ್ತಿದ್ದಾನೆ ಅಂತ ಕೇಳೋದಕ್ಕೆ ಪ್ರಾರಂಭ ಮಾಡಿ. ಯಾಕಂದ್ರೆ ಪ್ರತಿಯೊಂದು ಗುಡ್ ಬೈ ಹಿಂದೆ ನಿಮ್ಮ ಆತ್ಮವನ್ನ ರೂಪಿಸೋದಕ್ಕೆ ಡಿಸೈನ್ ಮಾಡಿರೋ ಒಂದು ಪವಿತ್ರವಾದ ಪಾಠ ಇದೆ. Number 5, the transformation. ಅವನ ಪ್ಲ್ಯಾನ್ಸ್ನ ನೀವು ಅಕ್ಸೆಪ್ಟ್ ಮಾಡಿದಾಗ ಏನೋ ಒಂದು ಬದಲಾಗುತ್ತೆ. ನಿಮ್ಮ ನೋವು ಶಾಂತಿಯಾಗಿ ಬದಲಾಗುತ್ತೆ, ಗೊಂದಲ ಸ್ಪಷ್ಟತೆಗೆ ತಿರುಗುತ್ತೆ, ಒಂಟಿತನ ದೈವಿಕ ಸಿದ್ಧತೆಗೆ ತಿರುಗತ್ತೆ. ನೀವು ಡಿಫ್ರೆಂಟಾಗಿ ಶೈನ್ ಆಗೋದಕ್ಕೆ ಪ್ರಾರಂಭ ಮಾಡ್ತೀರ, ಉದ್ದೇಶಪೂರ್ವಕವಾಗಿ ನಡೀತೀರ, ನೀವು ಸ್ವಂತವಾಗಿ ಸಂಪೂರ್ಣರಾಗ್ತೀರ. ಮತ್ತೆ ಒಂದು ದಿನ ನಿಮಗೇ ಅರಿವಿಲ್ಲದೆ ಶಾಂತಿ ರೀತಿ ಫೀಲ್ ಮಾಡೋ ಯಾರೋ ಒಬ್ಬರನ್ನ ಭೇಟಿ ಮಾಡ್ತೀರ. ಆ ದೇವರು ಉದ್ದೇಶಿಸಿದ ರೀತಿಯಲ್ಲಿ ನಿಮ್ಮನ್ನ ಪ್ರೀತಿಸೋ ವ್ಯಕ್ತಿ, ಆಳವಾಗಿ, ತಾಳ್ಮೆಯಿಂದ, ನಿಷ್ಠೆಯಿಂದ. ಮತ್ತೆ ಆ ಕ್ಷಣದಲ್ಲಿ ನಿಮ್ಮೊಳಗೆ ಪಿಸುಗುಡ್ತೀರಾ, ಆ ದೇವರು ಅವರನ್ನ ನನ್ನಿಂದ ದೂರ ಹೋಗೋ ರೀತಿ ಯಾಕೆ ಮಾಡ್ದ ಅಂತ ನನಗೀಗ ಅರ್ಥ ಆಯಿತು ಅಂತ. ಯಾಕಂದ್ರೆ ನೀವು ಬೇರ್ಪಡದೇ ಇದ್ದಿದ್ರೆ ನೀವು ಯಾವತ್ತಿಗೂ ಕೂಡ ಈ ವರ್ಷನ್ನ ರೀಚ್ ಆಗೋಕ್ಕಾಗ್ತಿರ್ಲಿಲ್ಲ. ಬುದ್ಧಿವಂತ, ಶಾಂತ ಮತ್ತೆ ನಂಬಿಕೆಯಿಂದ ತುಂಬಿದ ಆವೃತ್ತಿ. ರೈಟ್ ಪರ್ಸನ್ನ ನೀವು ಯಾವತ್ತಿಗೂ ಭೇಟಿ ಆಗ್ತಿರ್ಲಿಲ್ಲ, ನಿಮ್ಮ ಡೆಸ್ಟಿನಿ ಒಳಗಡೆ ಹೆಜ್ಜೆ ಇಡೋಕ್ಕಾಗ್ತಿರ್ಲಿಲ್ಲ. ದೇವರ ಪ್ಲ್ಯಾನ್ಸ್ ನಿಜವಾಗ್ಲೂ ಎಷ್ಟು ಪವರ್ಫುಲ್ ಅನ್ನೋದು ನಿಮಗೆ ಯಾವತ್ತಿಗೂ ಗೊತ್ತಾಗ್ತಿರ್ಲಿಲ್ಲ. ನಂಬರ್ 6, ದೈವಿಕ ಸಮಯ, divinetiming.
ಯಾವತ್ತಿಗೂ ನೆನ್ಪಿಟ್ಕೊಳ್ಳಿ ಇದನ್ನು. God's timing is always perfect. ದೇವರ ಸಮಯ ಯಾವಾಗಲೂ ಪರಿಪೂರ್ಣವಾಗಿರುತ್ತೆ. ತಡ ಅನ್ಸಿದ್ರು ಕೂಡ, ಅನ್ಯಾಯ ಅನ್ಸಿದ್ರು ಕೂಡ, ಪೇಯ್ನ್ಫುಲ್ ಅನ್ಸಿದ್ರು ಕೂಡ ಅವನು ಯಾವತ್ತಿಗೂ ತಪ್ಪು ಮಾಡಲ್ಲ. The delay is protection, the rejection is redirection, and the separation, that's divine preparation. ಯಾಕಂದರೆ ನೀವು ನೋಡೋಕ್ಕಾಗದೇ ಇರೋದನ್ನ ಆ ದೇವರು ನೋಡಿದಾನೆ. ಬಿರುಗಾಳಿಲಿ ನಿಮ್ಮ ಜೊತೆ ಯಾರು ನಿಲ್ತಾರೆ ಮತ್ತೆ ಬೆಂಕಿಲಿ ಯಾರು ನಿಮ್ಮನ್ನ ಬಿಟ್ಟು ಹೋಗ್ತಾರೆ ಅನ್ನೋದು ಅವನಿಗೆ ಗೊತ್ತಿದೆ. ನಿಮಗೋಸ್ಕರ ಮಾಡಿರೋ ಪ್ಲ್ಯಾನ್ಸ್ ಏನು ಅಂತ ಅವನಿಗೆ ಗೊತ್ತಿದೆ. ನಿಮಗೆ ಹಾನಿ ಮಾಡೋದಕ್ಕಲ್ಲ, ನಿಮ್ಮ ಏಳಿಗೆಗೋಸ್ಕರ, ನಿಮಗೆ ಭರವಸೆ ಮತ್ತೆ ಭವಿಷ್ಯವನ್ನ ನೀಡೋ ಅಂಥ ಯೋಜನೆಗಳು. ಅದರಿಂದಾನೇ ಅವನು ಅವರನ್ನ ನಿಮ್ಮ ಲೈಫಿಂದ ತೆಗೆದುಹಾಕಿದಾನೆ ಅಂದರೆ ಅವನ ಮೇಲೆ ನಂಬಿಕೆ ಇಡಿ. ಯಾಕಂದರೆ ಈಗ ನೀವದನ್ನು ಅರ್ಥ ಮಾಡ್ಕೊಳ್ದೇ ಇರ್ಬೋದು, ಆದರೆ ಯಾವತ್ತೋ ಒಂದಿನ ನಿಮ್ಗೆ ಅರ್ಥ ಆಗತ್ತೆ. ಮತ್ತೆ ಆ ದಿನ ಬಂದಾಗ ನಿಮಗೆ ಕೊಟ್ಟಿದ್ದಕ್ಕೆ ಮಾತ್ರ ಅಲ್ಲ, ನಿಮ್ಮಿಂದ ತಗೊಂಡು ಹೋಗಿದ್ದಕ್ಕೂ ಕೂಡ ಅವನಿಗೆ ಧನ್ಯವಾದ ಹೇಳ್ತೀರ. Number 7, faith beyond pain. ಇವತ್ತು ರಾತ್ರಿ ನೀವು ಅಳ್ಬೋದು ಅಥವಾ ಅಳ್ತಿರ್ಬೋದು. ನಿಮ್ಮ ಹೃದಯಕ್ಕೆ ನೋವಾಗೋ ಅಷ್ಟು ಯಾರನ್ನಾದರೂ ತುಂಬ ಮಿಸ್ ಮಾಡ್ಕೋತಾ ಇರ್ಬೋದು. ಆದರೆ ಒಂದು ಸಲ ನಿಮ್ಮ ತಲೆ ಎತ್ತಿ ನೋಡಿ. ಯಾಕಂದರೆ ಈ ನೋವು ಶಾಶ್ವತ ಅಲ್ಲ. ಅಗಲಿಕೆಯನ್ನ ಅನುಮತಿಸಿದ ಅದೇ ದೇವರು ನಿಮ್ಮನ್ನ ಆಶೀರ್ವದಿಸೋಕೆ ಅದನ್ನು ಬಳಸ್ತಾನೆ. ಅವನು ನಿಮ್ಮ ಹೃದಯದ ನೋವನ್ನು ಬುದ್ಧಿವಂತಿಕೆಯಾಗಿ ಪರಿವರ್ತನೆ ಮಾಡ್ತಾನೆ, ನಿಮ್ಮ ಒಂಟಿತನನ ಶಕ್ತಿಯಾಗಿ, ಮತ್ತೆ ನಿಮ್ಮ ನಷ್ಟನ ಸಾಕ್ಷಿಯಾಗಿ ಪರಿವರ್ತಿಸ್ತಾನೆ. ಆದ್ರಿಂದ ನಂಬಿಕೆ ಕಳ್ಕೋಬೇಡಿ. ಹೊರಟೋದವರು ನಿಮ್ಮನ್ನ ಯಾವತ್ತಿಗೂ ಪೂರ್ಣಗೊಳಿಸೋದಕ್ಕೆ ಉದ್ದೇಶಿಸಿರಲಿಲ್ಲ. ನಿಮ್ಮನ್ನ ಎಚ್ಚರಿಸೋದಕ್ಕೆ, ನೀವು ಎಷ್ಟು ಅರ್ಹರು ಅನ್ನೋದನ್ನು ತೋರಿಸೋದಕ್ಕೆ, ಉನ್ನತ ಉದ್ದೇಶದತ್ತ ನಿಮ್ಮನ್ನ ತಳ್ಳೋದಕ್ಕೆ. ದೇವರು ನಿಮ್ಮನ್ನ ಯಾರಿಂದನಾದರೂ ಸಪರೇಟ್ ಮಾಡಿದಾಗ ಆ ವ್ಯಕ್ತಿ ನೀಡಬಹುದಾದಕ್ಕಿಂತ ನಿಮ್ಮ ಭವಿಷ್ಯಕ್ಕೆ ಹೆಚ್ಚಿನ ಅಗತ್ಯ ಇರುತ್ತೆ. ನಿಮ್ಮ ಡೆಸ್ಟಿನಿಗೆ ಫ್ರೀಡಮ್ ಬೇಕು ಮತ್ತು ನಿಮ್ಮ ಆತ್ಮಕ್ಕೆ ಶಾಂತಿ. Number 8, the message to your heart. Let this be your reminder. ನೀವು ಅವರನ್ನು ಕಳ್ಕೊಂಡಿಲ್ಲ, ಅವರನ್ನು ಬಿಡುಗಡೆ ಮಾಡಿದ್ದೀರ. ನೀವು ಫೇಲ್ ಆಗಲಿಲ್ಲ, ಬೆಳೆದಿದ್ದೀರ. ನೀವು ಬೇರ್ಪಟ್ಟಿಲ್ಲ, ವಿಕಸನಗೊಳ್ತಾ ಇದ್ದೀರ. ಆ ದೇವರು ತಪ್ಪಾಗಿರೋದನ್ನು ತೆಗೆದಾಕಿ ಸರಿಯಾದದಕ್ಕೆ ನಿಮ್ಮನ್ನ ಸಿದ್ಧಪಡಿಸ್ತಾ ಇದ್ದಾನೆ. ಅವನು ನಿಮ್ಮ ಹಾರ್ಟ್ನ ಬ್ರೇಕ್ ಮಾಡಿ ಅದನ್ನ ಇನ್ನೂ ಸ್ಟ್ರಾಂಗ್ ಮಾಡ್ದ, ನಿಮ್ಮನ್ನ ಒಂಟಿಯಾಗಿ ನಡೆಯೋದಕ್ಕೆ ಬಿಟ್ಟ. ಸೊ ಈಗ ನೀವು ಅವನ ಜೊತೆ ನಡಿಬೋದು. ಆದ್ರಿಂದ ಹೊರಟೋಗಿರೋರ್ ಹಿಂದೆ ಓಡೋದನ್ನ ನಿಲ್ಲಿಸಿ. ದೇವರು ಈಗಾಗಲೇ ಕ್ಲೋಸ್ ಮಾಡಿರೋ ಡೋರ್ನ ಮತ್ತೆ ಓಪನ್ ಮಾಡೋದಕ್ಕೆ ಪ್ರಯತ್ನ ಮಾಡೋದನ್ನ ನಿಲ್ಲಿಸಿ. ಅವರಲ್ಲೇ ಉಳಿಬೇಕು ಅಂತ ಇದ್ದಿದ್ರೆ ಅವ್ರು ಯಾವತ್ತಿಗೂ ಬಿಟ್ಟು ಹೋಗ್ತಿರ್ಲಿಲ್ಲ. ಈಗ ನಿಮ್ಮ ಜೀವನದ ಮುಂದಿನ ಅಧ್ಯಾಯ ಪ್ರಾರಂಭವಾಗಲಿದೆ. ಮತ್ತೆ ಅದು ಶಾಂತಿ, ಉದ್ದೇಶ ಮತ್ತೆ ದೈವಿಕ ಜೋಡಣೆಯಿಂದ ತುಂಬಿರುತ್ತೆ.
ಆದ್ರಿಂದ ಆ ದೇವರು ಏನು ಮಾಡ್ತಿದ್ದಾನೆ ಅಂತ ಅವನಿಗೆ ಗೊತ್ತಿದೆ ಅನ್ನೋದನ್ನು ನೀವು ನಂಬಬೇಕು. Conclusion: themiracleofseperation. ಒಂದು ದಿನ ನೀವು ನಿಮ್ಮ ಹಾರ್ಟ್ ಬ್ರೇಕ್ ಕಡೆ ತಿರುಗಿ ನೋಡಿ, ನೀವೇ ನಗ್ತೀರ ಮತ್ತೆ ಹೇಳ್ತೀರಾ, thank god, ನೀನು ಏನು ಮಾಡ್ತಿದ್ದೆ ಅಂತ ನಿಂಗೆ ಚೆನ್ನಾಗಿ ಗೊತ್ತಿತ್ತು. ಅವರನ್ನು ಕಳ್ಕೊಳ್ಳೋದು ವೇಷದಲ್ಲಿದ್ದ ದೊಡ್ಡ ಆಶೀರ್ವಾದ ಅನ್ನೋದನ್ನು ನೀವು ರಿಯಲೈಸ್ ಆಗ್ತೀರ. ಯಾಕಂದರೆ ಅದು ಅಂತ್ಯ ಅಲ್ಲ. ಹಾಗಿದ್ರೆ ಇವತ್ತು ರಾತ್ರಿ ನಾನೇ ಯಾಕೆ, ನನಗೆ ಯಾಕೆ ಅಂತ ಕೇಳೋ ಬದಲು, ದೇವ್ರೆ ನಾನು ನಿನ್ನ ನಂಬ್ತೀನಿ. ಯಾಕಂದರೆ ನಿಮ್ಮಿಂದ ಯಾರನ್ನಾದರೂ ಸಪ್ರೇಟ್ ಮಾಡಿರೋ ಅದೇ ದೇವರು ಮುಂದೆ ಅದಕ್ಕಿಂತ ಬೆಟರ್ ಆಗಿರೋದನ್ನು ನಿಮಗೋಸ್ಕರ ರೆಡಿ ಮಾಡ್ತಿದ್ದಾನೆ. ತುಂಬ ಸುಂದರವಾದ, ದೈವಿಕವಾದ ಮತ್ತು ಪರಿಪೂರ್ಣವಾದ ಏನೋ ಒಂದನ್ನು. ನೀವು ಸುರಿಸೋ ಪ್ರತಿಯೊಂದು ಕಣ್ಣೀರಿನ ಹನಿಗೂ ಬೆಲೆ ಇದೆ. ಫೈನಲ್ ಥಾಟ್: ಅವನು ನಿಮ್ಮ ಲೈಫಿಂದ ಜನರನ್ನ ರಿಮೂವ್ ಮಾಡೋದು ನಿಮ್ಮನ್ನ ಬ್ರೇಕ್ ಮಾಡೋದಕ್ಕಲ್ಲ, ನಿಮ್ಮನ್ನ ಬಿಲ್ಡ್ ಮಾಡೋದಕ್ಕೆ. ಅವನು ನಿಮ್ಮ ಜೀವನದಿಂದ ಪ್ರೀತಿನ ತೆಗೆದಾಕಿಲ್ಲ. ಅವನು ನಿಜವಾದ ಪ್ರೀತಿ, ನಿಜವಾದ ಶಾಂತಿ ಮತ್ತು ದೈವಿಕ ಸಂತೋಷಕ್ಕಾಗಿ ನಿಮ್ಮನ್ನ ಸಿದ್ಧಪಡಿಸ್ತಾ ಇದ್ದಾನೆ. ಆದ್ರಿಂದ ನಂಬಿಕೆ ಇಡಿ, ಸಪರೇಷನ್ ಅಂತ್ಯ ಅಲ್ಲ, ಅದು ನಿಮ್ಮ ಪರಿವರ್ತನೆ. ಆ ದೇವರು ಯಾಕೆ ಈ ರೀತಿ ಎಲ್ಲ ಮಾಡ್ತಿದ್ದಾನೆ ಅಂತ ಇವಾಗ ನಿಮಗೆ ಅರ್ಥ ಆಗಿದ್ರೆ ಕಮೆಂಟ್ ಬಾಕ್ಸಲ್ಲಿ thank you god ಅಂತ ಕಮೆಂಟ್ ಮಾಡಿ. ಮತ್ತೆ ಎಲ್ಲದನ್ನು ಅವನಿಗೆ ಬಿಟ್ಬಿಡಿ, ಅವನು ನೋಡ್ಕೋತಾನೆ.